Tumakuru ಶೈಕ್ಷಣಿಕ ನಗರಿ. ಹೊರ ರಾಜ್ಯಗಳಿಂದಾನೂ ವಿದ್ಯಾರ್ಥಿಗಳು ಇಲ್ಲಿಗೆ ವಿದ್ಯಾಭ್ಯಾಸಕ್ಕಾಗಿ ಬರ್ತಾರೆ. ಅಷ್ಟು ಗುಣಮಟ್ಟದ ಶಿಕ್ಷಣವನ್ನ ಕೊಡುವ ಸಂಸ್ಥೆಗಳು ತುಮಕೂರಿನಲ್ಲಿದ್ದಾವೆ ಅನ್ನೋದೇ ಹೆಮ್ಮೆಯ ವಿಚಾರ. ಅದರಲ್ಲೂ ಸಿದ್ಧಗಂಗಾ ಮಠ ಸಾವಿರಾರು ಮಕ್ಕಳ ಪಾಲಿನ ವಿದ್ಯಾಕೇಂದ್ರವಾಗಿದೆ. ಇಂತಹ ಜಾಗದಲ್ಲಿ ಈಗ ಬಡ ಮಕ್ಕಳಿಗಾಗಿ, ಪ್ರತಿಭಾವಂತರಿಗಾಗಿ ಶಿಕ್ಷಣ ನೀಡಲು ಮುಂದಾಗಿರುವುದೇ Mahesh PU College. Mahesh PU College ತುಮಕೂರಿನ ಅಶೋಕನಗರದಲ್ಲಿರುವ ಏಕೈಕ ಕಾಲೇಜು ಇದಾಗಿದೆ. SP office ಕಡೆಯಿಂದ ಲೆಫ್ಟ್ ತೆಗೆದುಕೊಂಡರೆ ಸಾಕು, ಕಾಲೇಜಿಗೆ ಹೋಗುವ ಮಾರ್ಗದ ಬಗ್ಗೆ ಹಾಕಿರುವ ಬೋರ್ಡ್ಗಳೇ ರೂಟ್ ಅನ್ನ ತೋರಿಸುತ್ತವೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಅವರ ಭವಿಷ್ಯವನ್ನ ನಿರ್ಧಾರ ಮಾಡುವಂಥದ್ದು ಈ ಶಿಕ್ಷಣ. ಹೀಗಾಗಿಯೇ ಪೋಷಕರು ಕೂಡ ಮಕ್ಕಳಿಗೆ ಎಜುಕೇಷನನ್ನು ಕೊಡಿಸ್ಬೇಕಾದ್ರೆ ಸಾಕಷ್ಟು ಯೋಚನೆ ಮಾಡ್ತಾ ಇರ್ತಾರೆ. ಯಾವ ಸ್ಕೂಲು, ಯಾವ ಕಾಲೇಜ್ಗೆ ಸೇರಿಸಿದ್ರೆ ನನ್ನ ಮಕ್ಕಳು ಭವಿಷ್ಯ ಉದ್ಧಾರ ಆಗುತ್ತೆ, ಚೆನ್ನಾಗಿ ಕಲಿತಾರೆ ಅಂತ ಯೋಚನೆ ಮಾಡ್ತಾರೆ. ಸಾಕಷ್ಟು ಸರ್ಚ್ ಕೂಡ ಮಾಡ್ತಾರೆ. ಅದರಲ್ಲೂ SLC ಮುಗಿದ ಮೇಲೆ ಮಕ್ಕಳಿಗೆ ಅದು ಪ್ರಮುಖವಾದ ಘಟ್ಟ ಆಗಿರುತ್ತೆ. ಹೀಗಾಗಿ PUCಗೆ ಸೇರಿಸಬೇಕಾದ್ರೆ ಸಾಕಷ್ಟು ಕಾಲೇಜುಗಳ ಹುಡುಕಾಟ ನಡೆಯುತ್ತೆ. ನಾವಿವತ್ತು ಒಂದು ಕಾಲೇಜ್ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ಬಂದಿದ್ದೀವಿ. ಮಹೇಶ್ PU College ಅಂತ ಇವತ್ತು ಅಶೋಕ್ ನಗರದಲ್ಲಿದೆ. ತುಮಕೂರಿನ ಅಶೋಕನಗರದಲ್ಲಿರುವಂಥ ಮಹೇಶ್ PU ಕಾಲೇಜ್ಗೆ ಬಂದಿದ್ದೀವಿ. ಮಹೇಶ್ PU ಕಾಲೇಜಿನಲ್ಲಿ ಮಕ್ಕಳಿಗೆ ಬೇಕಾದ ಎಲ್ಲ ರೀತಿಯ ವಾತಾವರಣವನ್ನ ನಿರ್ಮಾಣ ಮಾಡಲಾಗಿದೆ. ಗಾಳಿ ಬೆಳಕು ಸಿಗುವ ಕ್ಲಾಸ್ ರೂಮ್, ಅತ್ಯದ್ಭುತವಾದಂತಹ ಲ್ಯಾಬ್ಗಳು ಈ ಕಾಲೇಜಿನಲ್ಲಿ ಇದೆ. ಗ್ರಾಮೀಣ ಭಾಗದ ಮಕ್ಕಳಿಗೆ ಹೆಚ್ಚಿನ ಒತ್ತು ಕೊಡುವ ಕಾಲೇಜು ಇದಾಗಿದೆ. ರ್ಯಾಂಕ್ ಪಡೆದ ಮಕ್ಕಳನ್ನ ರ್ಯಾಂಕ್ ಬರಿಸುವುದು ಕಷ್ಟವಲ್ಲ. ಜಸ್ಟ್ ಪಾಸಾದ ಮಕ್ಕಳು ನಮ್ಮ ಕಾಲೇಜಿಗೆ ಸೇರಿಕೊಳ್ಳಿ, ಅವರನ್ನ ಉತ್ತಮ ಮಾರ್ಕ್ಸ್ ತೆಗೆಯುವಂತೆ ಮಾಡ್ತೇವೆ ಅನ್ನೋ ಭರವಸೆಯನ್ನ ಕಾಲೇಜು ನೀಡ್ತಾ ಇದೆ.
ಮಹೇಶ್ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿ 8 ವರ್ಷಗಳು ಕಳೆದಿದೆ. ಬಹಳ ಜವಾಬ್ದಾರಿಯುತವಾದಂತಹ ಪರಿಸ್ಥಿತಿನಲ್ಲಿ ಕೋವಿಡ್ ಟೈಮ್ ಆದಮೇಲಿಂದ ಇಲ್ಲಿವರೆಗೂ ಬಹಳ ಜವಾಬ್ದಾರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಮಕ್ಕಳನ್ನ ಟ್ರೈನ್ ಮಾಡಿಕೊಂಡು ಆ ಲೆವೆಲಲ್ಲಿ ಅವ್ರು ಏನೇನು ಹೈಸ್ಕೂಲಲ್ಲಿ ಮಿಸ್ ಮಾಡಿದ್ದಾರೆ ಅದನ್ನು ಕಾಲೇಜಲ್ಲಿ ಅವರಿಗೆ ಹೆಲ್ಪ್ ಮಾಡ್ತಾ ಬಂದಿದ್ದೀವಿ. ನಾವು ಅಡ್ಮಿಷನ್ ಮಾಡ್ಕೊಳ್ಳುವಾಗ ಪರ್ಸಂಟೇಜಲ್ಲಿ ಮಾಡ್ಕೊಳ್ಳೋದಿಲ್ಲ. ಮಕ್ಕಳು ನಾನು ಏನು ಹೇಳ್ತೀನಿ ಅಂದರೆ, ನೀವುಗಳು ಝೀರೋನಲ್ಲಿದ್ದೀರಾ, what my responsibility when you join Mahesh college ಅಂತ ಹೇಳಿ ಅವರಿಗೆ ಕ್ರ್ಯಾಶ್ ಕೋರ್ಸ್ಗಳಾಗಲಿ, ಅವರಿಗೆ ಬ್ರಿಡ್ಜ್ ಕೋರ್ಸ್ ಮಾಡಿ ನಂತರ ಕಾಲೇಜಲ್ಲಿ ಪಾಠಗಳನ್ನ ನಡೆಸ್ಕೊಳ್ತಾ ಬಂದಿದ್ದೀವಿ. ಹೊಸ ಮ್ಯಾನೇಜ್ಮೆಂಟ್ ಭಾಳ ಒಳ್ಳೆಯ ಉದ್ದೇಶದಿಂದ ಇದು ಕಾಲೇಜ್ನ ಟೇಕ್ ಓವರ್ ಮಾಡ್ಕೊಳ್ತಾ ಇದ್ದಾರೆ. ಅವರೆಲ್ಲರೂ ನಮ್ಗೆ ಎಲ್ಲ ಥರದಲ್ಲೂ ಸಹಕರಿಸ್ಕೊಂಡು ಒಳ್ಳೆ ದಾರಿನಲ್ಲಿ ಅವ್ರದ್ದು ಇದನ್ನು ಕಮರ್ಷಿಯಲ್ ಆಗಿ ಇದನ್ನು ಟೇಕ್ ಓವರ್ ಮಾಡ್ಕೊಂಡಿಲ್ಲ. ನಾವು ಇದರಿಂದ ದುಡ್ಡು ಮಾಡಬೇಕು ಅನ್ನೋದು ಯಾರಿಗೂ ಆ ಟ್ರಸ್ಟ್ಗಳಲ್ಲಿರೋ ಯಾರೇ ಒಬ್ರಿಗೂ ಆ ಥರದಿಲ್ಲ. ಅವ್ರಿಗೊಂದು ಸಮಾಜಕ್ಕೆ ತಮ್ಮ ಕೈಲಿ ಏನು ಆಗುತ್ತೆ ಅದು ಬೆಸ್ಟ್ ಕೊಡಬೇಕು ಅಂತ ಹೇಳಿ ಬಂದಿದ್ದಾರೆ. ರೂರಲ್ ಸೈಡಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಏನು ಮಿಸ್ ಆಗಿದೆ ಅದನ್ನು ನಮ್ಮ ಕಾಲೇಜಲ್ಲಿ ಕೊಡಬೇಕು. ಅವರಿಗೆ ಕ್ರ್ಯಾಶ್ ಕೋರ್ಸ್ಗಾಗಲಿ, CETಗಾಗಲಿ, ನೀಟ್ಗಾಗಲಿ ಏನೇನು ಮಾಡ್ಲಿಕ್ಕೆ ಆಗುತ್ತೆ ಅವ್ರಿಗೆ ಹೆಲ್ಪ್ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ.
ಮಹೇಶ್ PU College ಆಡಳಿತ ಮಂಡಳಿ ತಮ್ಮ ಕಾಲೇಜಿಗೆ ಸೇರುವ ಮಕ್ಕಳ ಬಗ್ಗೆ ಸಾಕಷ್ಟು ಕಾಳಜಿಯನ್ನ ವಹಿಸಿದೆ. ಅದರಲ್ಲೂ ಮಹೇಶ್ ಪಿಯು ಕಾಲೇಜನ್ನ ಹೊಸದಾಗಿ ನಡೆಸುತ್ತಿರುವ ಶಶಿಧರ್ ಕೆಎನ್ ಅವರಿಗೂ ಸಾಕಷ್ಟು ಅನುಭವವಿದೆ. Auditor and tax consult, TCCS bank president ಹಾಗೂ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಶಿಕ್ಷಣದ ಕಡೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಮಹೇಶ್ PU College ಶುರು ಮಾಡಿದ್ದೇಕೆ ಎಂಬ ಬಗ್ಗೆ ಶಶಿಧರ್ ಅವರು ಹೇಳಿದ್ದು ಹೀಗೆ.
ಪ್ರೆಸೆಂಟ್ಲಿ ನಾನು ಆಡಿಟರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಪ್ಲಸ್ ಒಂದು ಸೌಹಾರ್ದ ಸೊಸೈಟಿ ಪ್ರೆಸಿಡೆಂಟ್ ಆಗಿದ್ದೀನಿ ಮತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 2025-26ನೇ ಸಾಲಿಗೆ Mahesh PU College Ashok Nagar ಆ ಬ್ರಾಂಚನ್ನು ನಾವು ಈ ವರ್ಷ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮ್ಮ ಗುರುಗಳಾದಂಥ ಎಸ್ ವಿಶ್ವನಾಥ್ ಅವರ ಒಂದು ನಮಗೆ ಸಪೋರ್ಟಿವ್ ಇಂದ ಆ ಕಾಲೇಜನ್ನ ಈ ಸತಿ ನಡೆಸಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಾಲೇಜಿನಲ್ಲಿ ಫಸ್ಟ್ ಇಯರ್ PUC ಮತ್ತು ಸೆಕೆಂಡ್ PUC science and commerce ಎರಡೂ ಇದೆ. ಎರಡಕ್ಕೂ ನಾವು ಭಾಳ ಒತ್ತು ಕೊಟ್ಟು ಭಾಳ ಶ್ರಮ ಹಾಕಿ ಹುಡುಗರಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ ಶ್ರಮ ಹಾಕ್ತಾಯಿದ್ದೀವಿ. ಪ್ರೆಸೆಂಟು ನಮ್ಮಲ್ಲಿ ಸ್ಟ್ರೆಂತ್ ಕಡಿಮೆ ಇದೆ, ಬಟ್ ಈ ವರ್ಷ ನಾವು ತುಂಬ ಶ್ರಮ ಹಾಕಿ ಒಳ್ಳೆ ರಿಸಲ್ಟ್ ಕೊಡಬೇಕು ಮತ್ತು ಫೀಸು ಅಷ್ಟೇ ರೀಸನಬಲಾಗಿ ಇಟ್ಟಿದ್ದೀವಿ. ನಮ್ಮ ಸ್ಟಾಫು ಸಹ ಭಾಳ ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತ ಹೋರಾಟ ಮಾಡ್ತಾಯಿದ್ದಾರೆ. ಹಂಗಾಗಿ ದಯಮಾಡಿ ಎಲ್ಲ ಈ ವರ್ಷ 25-26ನೇ ಸಾಲಿಗೆ ಕಾಮರ್ಸ್ ಮತ್ತು ಸೈನ್ಸ್ಗೆ ಮಕ್ಕಳನ್ನು ಸೇರಿಸಿ ಮಕ್ಕಳ ಭವಿಷ್ಯಕ್ಕೆ ಏನು ಬೇಕೋ ಎಲ್ಲ ನಾವು ಸಪೋರ್ಟಿವ್ ನಿಂತ್ಕೊಂಡು ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಶಶಿಧರ್ ಅವರ ಜೊತೆಗೆ ಸದಾ ನಿಂತಿರುವವರು ವಿಶ್ವನಾಥ್ ಅವರು. ಈಗ ಮಹೇಶ್ ಪಿಯು ಕಾಲೇಜಿಗೂ ಸಾಕಷ್ಟು ಬೆಂಬಲ ನೀಡಿದ್ದಾರೆ.
ಮಹೇಶ್ PU College ವತಿಯಿಂದ ಈ ಸಾಲಿ ಸೈನ್ಸ್ ಮತ್ತು ಕಾಮರ್ಸ್ ಎರಡು ಇದು ಪ್ರೋಗ್ರಾಮನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಇದು ವರ್ಣಾ ಗ್ಲೋಬಲ್ ಟ್ರಸ್ಟಿಂದ Ananya Institute of Commerce and Management ಹಾಗೂ ಮತ್ತೊಂದು ಈಗ ಮಹೇಶ್ PU College ಈ ವರ್ಷದಿಂದ ನಾವು ಶುರು ಮಾಡ್ತಾ ಇದ್ದೀವಿ. ವರ್ಣ ಗ್ಲೋಬಲ್ ಟ್ರಸ್ಟ್ ಪರವಾಗಿ KN Shashidhar ಅವರು ಇದಕ್ಕೆ ಡೈರೆಕ್ಟರಾಗಿ ಮಹೇಶ್ PU college science ಮತ್ತು ಕಾಮರ್ಸ್ ವಿಭಾಗಕ್ಕೆ ಅವ್ರನ್ನ ಡೈರೆಕ್ಟರಾಗಿ ನಾವು ನೇಮಿಸಿದ್ದೇವೆ. ಮತ್ತು ಅವರಿಂದ ನಾವೇನು ಅಪೇಕ್ಷೆ ಮಾಡೋದಂತ ಹೇಳಿದ್ರೆ, ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು. ಎಸ್ಪೆಷಲಿ ಕಾಮರ್ಸ್, ಎಸ್ಪೆಷಲಿ ಅಕಾಡೆಮಿಕ್ಸಲ್ಲಿ ಮಾರ್ಕ್ಸ್ ತೆಗೆಯೋದು ಒಂದಿದ್ದರೆ ಪ್ರಾಕ್ಟಿಕಲ್ ನಾಲೆಜ್ ಬೇಕು ಅವ್ರಿಗೆ. ಏನಾದರೂ ಟ್ಯಾಲಿ ಕ್ಲಾಸಸ್ ಆಗಲಿ, GST ಕಲಿಯೋದೇ ಆಗಲಿ, ಎಕ್ಸೆಲ್ ಆಗಲಿ, ಬೇಸಿಕ್ ಕಂಪ್ಯೂಟರ್ಸ್ ಆಗಲಿ, ಇದೆಲ್ಲ ಅವರು ಓದೋ ಒಂದು ಟೈಮಲ್ಲೇ ಅದನ್ನು ಕಲಿಬೇಕು ಅಂತ ಮಾಡಿದ್ವಿ. ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಮಕ್ಕಳಿಗೆ ಇಂಗ್ಲೀಷ್ ಕಮ್ಯುನಿಕೇಷನ್ ಬಗ್ಗೆ ಸಪ್ರೇಟಾಗಿ ನಾವು ಅವ್ರನ್ನ ಈಗಲಿಂದನೇ ತಯಾರಿ ಮಾಡಿ ಇಂಗ್ಲೀಷ್ ಇದರಲ್ಲಿ ರೆಸ್ಯೂಮ್ ಪ್ರಿಪರೇಷನ್ ಆಗಲಿ, ಒಂದು ಬಾಡಿ ಲ್ಯಾಂಗ್ವೇಜ್ ಆಗಲಿ, ಆ್ಯಟಿಟ್ಯೂಡ್ ಆಗಲಿ, ಬಿಹೇವಿಯರ್ ಆಗಲಿ, ನಾವು ಮಕ್ಕಳಿಗೆ ಅಕಾಡೆಮಿಕ್ ಎಜುಕೇಷನ್ ಕೊಡೋದಲ್ಲದೆ, ಅವ್ರಿಗೆ ಪ್ರಾಕ್ಟಿಕಲ್ ನಾಲೆಜ್ ಕೊಡೋದಲ್ಲದೆ ಲೈಫ್ ಸ್ಕಿಲ್ಸ್ ಬೆಳೆಸ್ಕೊಬೇಕು ಅಂತ ನಮ್ಮದು ಒಂದು ಭಾವನೆ. ಏನಂತ ಹೇಳಿದ್ರೆ, ಮಕ್ಕಳು ಇಲ್ಲಿಂದ ಹೊರಗಡೆ ಹೋದರೆ ಸೊಸೈಟಿಲಿ ಹೇಗಿರಬೇಕು, ಯಾವ ರೀತಿ ನಡ್ಕೊಬೇಕು, ಅವ್ರ ಜೀವನ ಶೈಲಿನ ಯಾವ ರೀತಿ ರೂಪಿಸ್ಕೊಬೇಕು, ಸೊಸೈಟಿ ಬಗ್ಗೆ ಕಾಳಜಿ ಇರಬೇಕು ಅವ್ರಿಗೆ, ಮತ್ತು ಅವ್ರೇನು ಕೆಲಸ ಮಾಡ್ತಾರೆ ಅದಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಬೇಕು ಅಂತ ಹೇಳಿ ಈಗಲಿಂದನೇ ಫಸ್ಟ್ PUCಯಿಂದನೇ ಹಿಡಿದು ಡಿಗ್ರಿ ಆಗಲಿ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಲಿ, ಅಲ್ಲಿವರೆಗೂ ನಾವು ಸಹ ಕನ್ಸಿಸ್ಟೆನ್ಸಿ ಆಗಿ ಇದನ್ನು ಕಲಿಸ್ತಾ ಇದ್ದೀವಿ. ಕಾಮರ್ಸಲ್ಲಂತೂ ನಾವೊಂದು ಮಕ್ಕಳಿಗೆ ಪ್ರಾಕ್ಟಿಕಲ್ ನಾಲೆಜ್ ಕೊಡಬೇಕು ಅಂತ ಹೇಳಿ ಬಿಸ್ನೆಸ್ ಲ್ಯಾಬೇ ಎಸ್ಟಾಬ್ಲಿಷ್ ಮಾಡಿದ್ವಿ. ಈ ಬಿಸ್ನೆಸ್ ಲ್ಯಾಬಲ್ಲಿ ಏನಿರುತ್ತೆ, ಟ್ಯಾಲಿ ಕೋಚಿಂಗ್ ಇರುತ್ತೆ. ಮತ್ತು ಯಾರಾದರೂ ಈಗ CA ಮಾಡಬೇಕು, ಎಂಟ್ರೆನ್ಸ್ ಎಕ್ಸಾಮ್ ತೊಗೊಬೇಕು ಅಂತ ಹೇಳಿದ್ರೆ, CPT ಮಾಡಬೇಕು ಅಂದರೆ ಬೆಂಗಳೂರಿನ ಪ್ರತಿಷ್ಠಿತ ಯಶಸ್ ಅಕಾಡೆಮಿ ಇದೆ. ಯಶಸ್ ಅಕಾಡೆಮಿಯವ್ರ ಜೊತೆ ಟೈಅಪ್ ಮಾಡಿಕೊಂಡು ಯಶಸ್ ಅಕಾಡೆಮಿಯವರು tumakuru ನಲ್ಲೇ ಅದೇ ಫ್ಯಾಕಲ್ಟಿಯವರು ಚಾರ್ಟರ್ಡ್ ಅಕೌಂಟೆಂಟ್ಸೇ ಬಂದು ಇಲ್ಲಿ ಪಾಠ ಮಾಡ್ತಾರೆ. MBA ಸಹ ನಾವು ಶುರು ಮಾಡಬೇಕು ಅಂತ ಇದ್ವಿ. ಸೊ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಒಂದು ಸಲ ನಮ್ಮ Ananya Institute of Commerce and Management, Varna Global Trust ಪರವಾಗಿ ಈಗ ನೂತನವಾಗಿ ಮಾಡಿರೋ Mahesh PU College science ಅಥವಾ ಕಾಮರ್ಸ್ ಫ್ಯಾಕಲ್ಟಿಗೆ ಸೇರಿಕೊಂಡ ಅಂತ ಹೇಳಿದ್ರೆ, ಆ ಹುಡುಗ ಪೋಸ್ಟ್ ಗ್ರ್ಯಾಜುಯೇಷನ್ PUC, degree ಮತ್ತು ಪೋಸ್ಟ್ ಗ್ರ್ಯಾಜುಯೇಷನು ಸಹ ನಮ್ಮ ಈ ಸಂಸ್ಥೆಯಿಂದನೇ ಮಾಡಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಪಡೆದು ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಬೋದು.
ಹೊಸ ಮ್ಯಾನೇಜ್ಮೆಂಟ್ ಬಂದ್ಮೇಲೆ ಒಂದಷ್ಟು ಬದಲಾವಣೆಯನ್ನ ಮಾಡಲಾಗಿದೆ. ಅನುಭವಿ ಶಿಕ್ಷಕರನ್ನೇ ತೆಗೆದುಕೊಳ್ಳಲಾಗಿದೆ. ಆಯಾ ಸಬ್ಜೆಕ್ಟ್ನಲ್ಲಿ ಸಾಕಷ್ಟು ನಾಲೆಡ್ಜ್ ಇರುವ ಮಕ್ಕಳಿಗೆ ಸರಿಯಾದ ರೀತಿ ಅರ್ಥ ಮಾಡಿಸುವ ಸಿಬ್ಬಂದಿ ಇಲ್ಲಿದ್ದಾರೆ. ಮಹೇಶ್ ಪಿಯು ಕಾಲೇಜಿನಲ್ಲಿ ಕಾಮರ್ಸ್ ಫೋಕಸ್ ಮಾಡಿದ್ದು ಅನುಭವಿ chartered accountant Vishwanath, Eshwar N Makam, Rajesh Kumar TR ಇವರು ಕಾಮರ್ಸ್ ಸ್ಟೂಡೆಂಟ್ಸ್ಗೆ Tally, direct and indirect taxes ಸೇರಿದಂತೆ ಇನ್ನು ಮುಂತಾದವುಗಳನ್ನ ಹೇಳಿಕೊಡ್ತಾರೆ.
ನಮ್ಮ ಒಂದು ಕಾಲೇಜಲ್ಲಿ 10th ಪಾಸಾಗಿ ಫಸ್ಟ್ PU ಬರೋಂಥ ಮಕ್ಕಳಿಗೆ ಫಸ್ಟು 10th standard ಸಿಲೆಬಸ್ನೆಲ್ಲ ಒಂದ್ಸರಿ ರಿವೈಸ್ ಮಾಡಿ, ಅವ್ರು ನಮಗೆ ಫಸ್ಟ್ PUಗೆ ಏನು ಕಾನ್ಸೆಪ್ಟ್ ಬೇಕೋ ಬೇಸಿಕ್ಸ್ನೆಲ್ಲ ಅವ್ರಿಗೆ ಹೇಳ್ಕೊಟ್ಟು ಆನಂತರ ಫಸ್ಟ್ ಇಯರ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀವಿ. ಇದರಿಂದ ಮಕ್ಕಳಿಗೆ ಫಸ್ಟ್ ಇಯರ್ ಏನು ಕಷ್ಟ ಅಂತ ಅನಿಸೋದಿಲ್ಲ. ಅದೇ ರೀತಿ ಒಂದು ಚಾಪ್ಟರ್ ಆದ ತಕ್ಷಣ ಆ ಚಾಪ್ಟರ್ದು ಯೂನಿಟ್ ಟೆಸ್ಟ್ ಮಾಡ್ತೀವಿ. ಮತ್ತು ಒಂದು 2-3 ಚಾಪ್ಟರ್ ಆದಮೇಲೆ ಆ 3 ಚಾಪ್ಟರ್ ಕಂಬೈನ್ ಮಾಡಿ ನಿಮ್ಗೆ ಯೂನಿಟ್ ಟೆಸ್ಟ್ ಮಾಡೋದ್ರಿಂದ ನಿಮಗೆ ಜಾಸ್ತಿ ಟೈಮ್ ರಿವೈಸ್ ಆಗೋದ್ರಿಂದ ಎಕ್ಸಾಮ್ಗೂ ಆಗಲಿ, ಎಕ್ಸಾಮ್ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, ಯಾವುದೇ ಫಿಯರ್ ಇರೋದಿಲ್ಲ.
ಇಂಗ್ಲೀಷ್ ಅನ್ನೋದು ಆ ಗ್ರಾಮೀಣ ಮಕ್ಕಳಿಗೆ ಕಬ್ಬಿಣದ ಕಡಲೆ, ಹೌದಲ್ವ? ಅದೇ ರೀತಿ ನಾವು ಯಾಕೆ ಕಬ್ಬಿಣದ ಕಡಲೆ ಆಗುತ್ತೆ? ಇದಕ್ಕೆ ಪ್ರಾಕ್ಟೀಸ್ ಇರಲ್ಲ. ಹೈಸ್ಕೂಲಲ್ಲಿ ನಿಮಗೆ ಟೀಚರ್ಸ್ ಫ್ಯಾಕಲ್ಟಿ ಪ್ರಾಬ್ಲಮ್ ಇರ್ಬೋದು ಅಥವಾ ಸಬ್ಜೆಕ್ಟು ಗ್ರಿಪ್ ಇಲ್ಲದೆ ಇರ್ಬೋದು. ಆದರೆ ನಮ್ಮ PUCಯಲ್ಲಿ ಬಂದಾಗ, ನೀವು SSLC ದಾಟಿ PUCಗೆ ಬಂದಾಗ ಇಂಗ್ಲೀಷಲ್ಲಿ ನಾವು ಬೇಸಿಕ್ಕಾಗಿಯೇ ನಾವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ನ ಹೇಳ್ಕೊಡ್ತೀವಿ. ಹೀಗೆ ಸೆಂಟೆನ್ಸ್ನ ಹೇಗೆ ಫಾರ್ಮೇಷನ್ ಮಾಡೋದು ಹೇಳ್ಕೊಡ್ತೀವಿ, ಇಂಗ್ಲೀಷ್ನ ಹೇಗೆ ರೀಡ್ ಮಾಡೋದು ಅಂತ ಹೇಳ್ಕೊಡ್ತೀವಿ. ಸೊ ಅದರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದು 6 ಮಂತ್ಸ್ ಟಫ್ ಆಗ್ಬೋದು, ಕಷ್ಟ ಆಗ್ಬೋದು. ಅದಾದಮೇಲೆ ನಮ್ಮ ಜೊತೆಗೆ ನೀವು ಮಾತಾಡ್ತಾ ಮಾತಾಡ್ತಾ ನೀವು ಇಂಗ್ಲೀಷ್ನ ಕಲಿತಾ ಬರ್ತೀರಾ.
When the students come from different areas and we have to teach them in both Kannada and English, therefore we are using bilingual, and this will be helpful for the students. Secondly, biology means diagrams. We'll teach the techniques how to draw the diagrams very simply. We have digital classrooms in the biology labs so that they can easily understand the concepts.
ಅರ್ಥಶಾಸ್ತ್ರ, ಕನ್ನಡದಲ್ಲಿ ಅರ್ಥಶಾಸ್ತ್ರ ಅಂತ ಹೇಳ್ತಾರೆ. I am so explaining all the basic concepts like production, distribution, exchange, price, savings, and also I give the practical knowledge how to earn, how to save, how to invest. So, and the concepts will be explained so in a very simple and easy manner to understand properly. So, and also we can explain the various concepts, micro and macro economics, with the help of charts, diagrams, maps, and as well as problems. So it will be very easy to understand and also have the practical knowledge and to get the various job opportunities in banking sector, and CA foundation courses will be given, and also they can obtain the various job facilities in the companies.
ಶಿಕ್ಷಣದಲ್ಲಿ ನಾಲ್ಕು ಪ್ರಮುಖ ಘಟ್ಟಗಳು. ಒಂದು primary, high school, PUC ಶಿಕ್ಷಣ ಮತ್ತು ಪದವಿ ಮತ್ತು ನಂತರ ಸ್ನಾತಕೋತ್ತರ. ಪ್ರೈಮರಿ ಸೆಕ್ಟರ್ ಬಂದಾಗ ಮಕ್ಕಳಲ್ಲಿ ಅಕ್ಷರ ಜ್ಞಾನ, ಭಾಷೆ ಈ ಥರ ಎಲ್ಲ ಕಲಿತಾರೆ. ಹೈಸ್ಕೂಲಿಗೆ ಬಂದಾಗ ಆ ವಿಷಯಗಳ ಒಂದು ಫೌಂಡೇಶನ್ ಪ್ರಾರಂಭ ಆಗುತ್ತೆ. ಇಲ್ಲಿ ಕಾಲೇಜು ಶಿಕ್ಷಣ ಪ್ರಮುಖವಾದ ಘಟ್ಟ ಅಂತ ಉಲ್ಲೇಖ ಮಾಡ್ತೀನಿ. ಕಾರಣ ಇಷ್ಟೇ, ಹೈಸ್ಕೂಲ್ನಲ್ಲಿ ಕಲಿತ ಎಲ್ಲ ಫೌಂಡೇಶನ್ ಲರ್ನಿಂಗ್ನ ಅವರಿಲ್ಲಿ ಅಪ್ಲಿಕೇಶನ್ ಲೆವೆಲಲ್ಲಿ ಬಳಸ್ತಾರೆ. PUC ಶಿಕ್ಷಣ ಪದವಿ ಕೋರ್ಸ್ಗಳಿಗೆ ಹೆಬ್ಬಾಗಿಲು. ಇಲ್ಲಿನ ಯಶಸ್ಸನ್ನೇ ಅವರ ಮುಂದಿನ ಭವಿಷ್ಯನ ನಿರ್ಧಾರ ಮಾಡುತ್ತೆ. ಹಾಗಾಗಿ Mahesh PU College ಜವಾಬ್ದಾರಿ ಭಾಳ ಇಲ್ಲಿ ಹೆಚ್ಚಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳ ಬಗ್ಗೆ ಅಪಾರ ಕಾಳಜಿ ಇದ್ದು, ಇವತ್ತಿನ ದಿನ ಎಲ್ಲ ಸಂಸ್ಥೆಗಳು ಕೂಡ ಬರೀ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ. ಆದರೆ PUC ನಂತರ ಇಂಜಿನಿಯರಿಂಗ್, ಮೆಡಿಕಲ್ ಹೊರತುಪಡಿಸಿ ಅನೇಕ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡುವಂಥ ಕೋರ್ಸ್ಗಳು ಇವತ್ತಿದೆ. ಫಾರ್ ಎಕ್ಸಾಂಪಲ್ ಬಿ ಫಾರ್ಮಸಿ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ನಂತರ ಆರ್ಕಿಟೆಕ್ಚರ್ ಇರ್ಬೋದು. ಸುಮಾರು ಒಂದು 30 ಪರೀಕ್ಷೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟು ಆ ಎಲ್ಲ ಪರೀಕ್ಷೆಗಳಿಗೆ ಸಕಾಲದಲ್ಲಿ ಸಿದ್ಧರನ್ನಾಗಿ ಮಾಡುವಂಥ ಏಕೈಕ PUC ಶಿಕ್ಷಣ ಸಂಸ್ಥೆ ಮಹೇಶ್ ಕಾಲೇಜ್ ಮತ್ತು ಪೇಸ್ ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಇದೆ ನನಗೆ.
ಕಂಫರ್ಟ್ ಸಿಗ್ತಿರಲಿಲ್ಲ, ಓದೋಕ್ಕೂ ನನ್ಗೆ ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಇಲ್ಲಿಗೆ ಬಂದು ನಾನು ತುಂಬಾ ಪ್ರಾಕ್ಟೀಸ್ ಮಾಡೋದಾಯಿತು, ಬೇಗ ಇದು ಮಾಡೋದಾಯಿತು, ಎಲ್ಲ ಮಾಡ್ತಾಯಿದ್ದೀನಿ. ನನಗಿಲ್ಲಿ ಕಂಫರ್ಟ್ ಫೀಲ್ ಆಗ್ತಿದೆ ಮತ್ತು ಅವ್ರು ಹೇಳ್ಕೊಡೋದಿಂದ ಹಿಡಿದು ಎಲ್ಲನೂ ಸಖತ್ ಇಷ್ಟ ಆಗ್ತಿದೆ. ಜಸ್ಟ್ ಎಲ್ಲನೂ ಕಂಫರ್ಟ್ ಇದೆ. ಬಟ್ ಎಲ್ಲ ಯಾರ್ಯಾರು ಹೇಳ್ಕೊಡ್ತಿದ್ದಾರೋ ಅವ್ರಿಗೆಲ್ಲ thank you so much.
ಇಲ್ಲೆಲ್ಲ ಚೆನ್ನಾಗಿ ನಡೀತಿದೆ ಕ್ಲಾಸಸ್. 32 ಟೀಚರ್ಸ್ ನಮಗೆ ಪಾಠ ಮಾಡ್ತಿದ್ದಾರೆ, PCM and biology, so it's good.
ನಮಗೆ CET ಬಗ್ಗೆ ಸರ್ ಬಂದು ಇನ್ಫಾರ್ಮೇಷನ್ ಕೊಟ್ಟಾಗ ನಾವು ಕ್ಲಾಸ್ಗೆ ಜಾಯ್ನ್ ಆದ್ವಿ. ಒಂದು 2 ವೀಕ್ಸ್ ಆಯಿತು. ಕ್ಲಾಸಿಗೆ ಚೆನ್ನಾಗಿ ನಡೀತಿದೆ. ಟೀಚರ್ಸ್ ಎಲ್ಲ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಡೌಟ್ಸ್ ಏನಾದ್ರು ಇದ್ದರೆ ಕೇಳಿದ್ರೆ ಕ್ಲಿಯರ್ ಮಾಡ್ತಾರೆ.
ಬೇರೆ ಕಡೆ ಎಲ್ಲೂ ಕಾಂಪಿಟೇಟಿವ್ ಆಗಿ ಸಪ್ರೇಟಾಗಿ ಮೆಟೀರಿಯಲ್ಸ್ ಕೊಟ್ಟು ಅದರಲ್ಲಿ ಟಾಪಿಕ್ ವೈಸ್ ಎಲ್ಲ ಕ್ವೆಶನ್ಸು, ಆಮೇಲೆ ನೀಟ್ಗಂತ ಟಾಪಿಕ್ ವೈಸ್ ಇರುತ್ತೆ, ಮತ್ತು JEE questions ಕೂಡ ಸಪ್ರೇಟಾಗಿರುತ್ತೆ.
KCET paper ಹೇಗೆ ಪ್ರಿಪೇರ್ ಮಾಡೋದು, ಆ ಟೀಚರ್ಸ್ ಕೂಡ ಬಂದು ನಮಗೆ ಪಾಠ ಮಾಡ್ತಾರೆ. ಅದರಿಂದ ನಮಗೆ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ಅವರಿಗೆ ಐಡಿಯಾ ಇರುತ್ತೆ ಯಾವ್ಯಾವ ಕ್ವೆಶ್ಚನ್ಸ್ ಕೊಡಬೇಕಂತ. ಆ ಕ್ವೆಶ್ಚನ್ಸ್ ನಮಗೆ ಹೇಳಿದ್ರೆ ನಮಗೂ ಐಡಿಯಾ ಬರುತ್ತೆ, ಯಾವ್ಯಾವ ಟೈಪ್ ಆಫ್ ಕ್ವೆಶ್ಚನ್ಸ್ ಬರುತ್ತೆ ನಮಗೆ ಅಂತ. ಅದರಿಂದ ತುಂಬ ಯೂಸ್ಫುಲ್ ಆಗ್ತಿದೆ.
ಎವೆಲ್ ಬೀನ್ ಸ್ಟೂಡೆಂಟ್ ಅಂತ ಒಂದು ಆ್ಯಪ್ ಇದೆ. ಅದರಿಂದ ತುಂಬ ಯೂಸ್ಫುಲ್ಲು. ಏನಂದರೆ ನಮಗೆ ಒಂದು ಟೈಮಿಂಗ್ ಸೆಟ್ ಮಾಡಿರ್ತಾರೆ. ಅಷ್ಟು ಟೈಮಿಂಗ್ಸಲ್ಲಿ ನಾವು ಎಷ್ಟು ಕ್ವಶನ್ಸ್ನ ಅಟೆಂಡ್ ಮಾಡ್ತೀವಿ, ನಮಗೆ ಟೈಮ್ ಕೇಪಬಿಲಿಟಿ ಅಂದರೆ ಟೈಮ್ ಮ್ಯಾನೇಜ್ಮೆಂಟು ತುಂಬ ಎಲ್ಪ್ ಆಗುತ್ತೆ ಅದರಿಂದ, ಆ ಟೆಸ್ಟ್ಗಳು ಅಟೆಂಡ್ ಮಾಡೋದ್ರಿಂದ.
ನನ್ನ ಪ್ರಕಾರ ಯಾವ ಕಾಲೇಜಲ್ಲೂ ರಿವಿಷನ್ಸ್ ಮಾಡಿಲ್ಲ ಫಸ್ಟ್ ಇಯರ್ಗೆ. ನಮ್ಗೆ ಡಿಸೆಂಬರ್ಗೆ ಕಂಪ್ಲೀಟ್ ಮಾಡಿಬಿಟ್ಟು ಡಿಸೆಂಬರಿಂದನೇ ರಿವಿಷನ್ಸ್ ಸ್ಟಾರ್ಟ್ ಮಾಡಿದರು. CET NEET ಎಲ್ಲ ಕಂಪ್ಲೀಟ್ ಮಾಡಿದರು. ಈಗ ಮತ್ತೆ ಫಸ್ಟ್ ಇಯರ್ದೇ ಕ್ರ್ಯಾಶ್ ಕೋರ್ಸ್ ಮಾಡಿದ್ದಾರೆ. ಸೆಕೆಂಡ್ ಇಯರ್ ಕ್ಲಾಸನ್ನು ಕೇಳ್ತಾ ಇದ್ದೀವಿ.
CET crash course ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ. ಅದಲ್ಲದೆ ನಮಗೆ ಆ್ಯಪ್ ಮುಖಾಂತರ ನಾವು ಕ್ರ್ಯಾಶ್ ಕೋರ್ಸಿಗೆ ಹೆಲ್ಪ್ ಆಗೋ ಥರ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡ್ತಾಯಿದ್ದೀವಿ.
ನಮ್ಮ ಕಾಲೇಜಿನಲ್ಲಿ ಪ್ರಸ್ತುತವಾಗಿ ಸೈನ್ಸಲ್ಲಿ ಮತ್ತು ಕಾಮರ್ಸನ್ನು ಈಗ ನಾವೊಂದು ಒಳ್ಳೆಯ ವಿಭಾಗವನ್ನು ತೆರೆದಿದ್ದೇವೆ. PCMB, PCMC ಮತ್ತು PCME ವಿಭಾಗಗಳು ನಮ್ಮಲ್ಲಿ ಇದ್ದಾವೆ. ಸೊ PCMB ಏನಾದರೂ ತಗೋಬೇಕು ಅಂತ ಏನಾದರೂ ಬಯಸಿದರೆ ಮಕ್ಕಳು, ಸೊ ನೀಟ್ ಮಾಡುವಂಥವರಿಗೆ ಇದೊಂದು ಹೇಳಿ ಮಾಡಿಸಿದಂತಹ ಕಾಲೇಜಾಗಿದೆ. ಪ್ರಸ್ತುತ ಇಲ್ಲಿಯವರೆಗೂ ನಾವು ಸುಮಾರು tumakuru ಜಿಲ್ಲೆಯಲ್ಲಿ 98%ಕ್ಕೂ ಹೆಚ್ಚು ಅಧಿಕ ಫಲಿತಾಂಶವನ್ನು ಪ್ರತಿ ವರ್ಷ ಕೊಡ್ತಾ ಬಂದಿದ್ದೇವೆ. ಜೊತೆಯಲ್ಲಿ ನೀಟಲ್ಲಿ ಕೂಡ ಜಿಲ್ಲೆಯಾದ್ಯಂತ ಮೊಟ್ಟ ಮೊದಲ ಬಾರಿಗೆ 645 ಅಂಕಗಳನ್ನು ತೆಗೆದುಕೊಂಡು ಒಂದು ಉತ್ತಮ ಫಲಿತಾಂಶವನ್ನು tumakuru ಜನತೆಗೆ ನಾವು ನೀಡಿದ್ದೇವೆ.
tumakuru ನಗರದಲ್ಲಿ ಯಾವ ಕಾಲೇಜಿನಲ್ಲೂ ಇಲ್ಲದ ಫ್ಯಾಕಲ್ಟೀಸ್ ಇಲ್ಲಿ ಇದ್ದಾರೆ ಅಂತ ಹೇಳುವುದಕ್ಕೆ ಆಡಳಿತ ಮಂಡಳಿ ಹೆಮ್ಮೆ ಪಡ್ತಾ ಇದೆ. ಕಾರಣ 52 ಸಿಬ್ಬಂದಿ ಮಕ್ಕಳಿಗೆ ಪಾಠ ಮಾಡ್ತಾರೆ. ಮಕ್ಕಳಿಗಾಗಿ ತುಂಬಾ ಉಪಯೋಗಕ್ಕೆ ಬರುವಂತಹ ಪುಸ್ತಕಗಳನ್ನ ಕಾಲೇಜಿನಲ್ಲಿಯೇ ತಯಾರು ಮಾಡಿದ್ದಾರೆ.
ಇವತ್ತು ಒಂದು ಕಲಿಕಾ ಸಾಮಗ್ರಿ ಕೂಡ ಡಿಸೈನ್ ಮಾಡಿದ್ದಾರೆ. ಎಲ್ಲ ಕಡೆ ಏನು ಮಾಡ್ತಾರೆ, ಇಷ್ಟು ದಪ್ಪ ದಪ್ಪ ಪುಸ್ತಕನ ಕೊಡ್ತೀವಿ, ಆ ಪುಸ್ತಕಗಳನ್ನು ನೋಡ್ತಿದ್ದಂಗೆ ಸ್ಟೂಡೆಂಟ್ಸ್ ಹೆದರ್ಕೋತಾರೆ. ಪುಸ್ತಕ ನೋಡ್ತಿದ್ದಂಗೆ ಸ್ಟೂಡೆಂಟ್ಸ್ಗೆ ಚಳಿ ಜ್ವರ ಬರಬಾರ್ದು. ಸೊ ಒಂದು ಕಲಿಕಾ ಸಾಮಗ್ರಿ ಹೇಗಿರಬೇಕಂದ್ರೆ ಎಷ್ಟು ದೊಡ್ಡದು ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸಿಂಪ್ಲಿಫಿಕೇಷನ್ ಅಂದರೆ ಎಷ್ಟು ಸರಳೀಕೃತವಾಗಿರುತ್ತೆ ಅವ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಮಹೇಶ್ ಮತ್ತು ಪೇಸ್ ಏನು ಮಾಡಿದ್ದೀವಿ, ನಾವು ಒಂದು ಪುಸ್ತಕದ ವಿನ್ಯಾಸವನ್ನೇ ಬದಲಿಸಿದ್ದೀವಿ ಇವತ್ತು. ಇಲ್ಲಿ ನಾವು ಒಂದೊಂದು ಸಬ್ಜೆಕ್ಟ್ಗೆ, ಫಾರ್ ಎಕ್ಸಾಂಪಲ್ ಫಿಸಿಕ್ಸ್ನ ತಗೊಂಡ್ರೆ 10 ಪುಸ್ತಕ ಮಾಡಿದ್ದೀವಿ. 2 ವರ್ಷಗಳ ಎಲ್ಲ ಸಬ್ಜೆಕ್ಟ್ಸನ್ನು ಕೂಡ ಒಂದು ಪಾರ್ಟ್ ಬೈ ಪಾರ್ಟ್ ಮಾಡಿ 10 ಪುಸ್ತಕ ಮಾಡಿ, ಅದಕ್ಕೆ ಕ್ಲಾಸ್ ರೂಮ್ ಡಿಸ್ಕಷನ್ಸ್ ಮತ್ತು ಹೋಮ್ ಡಿಸ್ಕಷನ್ಸ್ ಅದೆಲ್ಲದಕ್ಕೂ ಮುಖ್ಯವಾಗಿ ಅಷ್ಟು ಪ್ರಶ್ನೆಗಳಿಗೆ ಸಲ್ಯೂಷನ್ಸ್ನ ಕೂಡ ನಮ್ಮ ಶಿಕ್ಷಕರು ಡಿಫೈನ್ ಮಾಡಿದ್ದಾರೆ. ಪುಸ್ತಕ ಹಂಚೋದು ಮುಖ್ಯ ಅಲ್ಲ, ಪುಸ್ತಕಕ್ಕೆ ತಕ್ಕಾಗಿ ಪಾಠ ಮಾಡೋದು ಬಹಳ ಮುಖ್ಯ ಆಗುತ್ತೆ. So I am very happy ನಮ್ಮ ಟೀಚರ್ಸ್ಗೆ ಲರ್ನಿಂಗ್ ಮೆಟೀರಿಯಲ್ ಪ್ರಕಾರ ಪಾಠ ಮಾಡೋವಂಥ ಒಂದು ಕೌಶಲ್ಯ ಇದೆ.
ಮಹೇಶ್ PU ಕಾಲೇಜಿನಲ್ಲಿ ಫಿಸಿಕ್ಸ್, chemistry, ಮ್ಯಾಥಮೆಟಿಕ್ಸ್, boilogy ವಿಷಯಗಳಿಗೆ ತಲಾ 5-5 ಮಂದಿ ಟೀಚ್ ಮಾಡ್ತಾರೆ. ಇದರಿಂದ ಮಕ್ಕಳಿಗೆ ಸಾಕಷ್ಟು ಅನುಕೂಲವಾಗುತ್ತದೆ. ಈ ವಿಷಯಗಳನ್ನ ಗ್ರಹಿಸುವುದಕ್ಕೂ ಸುಲಭವಾಗುತ್ತದೆ. ದ್ವಿತೀಯ ಪಿಯುಸಿ ಮುಗಿದ ಮೇಲೆ ಮಕ್ಕಳು ಹೆಚ್ಚು ಫೋಕಸ್ ಮಾಡುವುದು ಸಿಇಟಿ, ನೀಟ್, ಜೆಇಇಗೆ. ಬೇರೆ ಕಾಲೇಜುಗಳಲ್ಲಿ ಎಕ್ಸಾಮ್ ಮುಗಿದ ಮೇಲೆ ಮಕ್ಕಳ ಸಂಪರ್ಕವು ಅಷ್ಟಕ್ಕೆ ಅಷ್ಟೇ. ಆದರೆ ಮಹೇಶ್ PU College ಆ ರೀತಿ ಅಲ್ಲ. ದ್ವಿತೀಯ ಪಿಯುಸಿಗೆ ಬಂದ ಮಕ್ಕಳ ಮೇಲೆ ಮುಂದಿನ ಶಿಕ್ಷಣಕ್ಕೆ ಹೋಗುವವರೆಗೂ ಗಮನವಿಟ್ಟಿರುತ್ತಾರೆ. ಯಾವ ಸಬ್ಜೆಕ್ಟ್ನಲ್ಲಿ ಹೆಚ್ಚಿನ ನಾಲೆಡ್ಜ್ ಇದೆ, ಯಾವ ಸಬ್ಜೆಕ್ಟ್ ತೆಗೆದುಕೊಂಡರೆ ಉತ್ತಮ ಎಂಬೆಲ್ಲ ಮಾರ್ಗದರ್ಶನವನ್ನ ನೀಡುತ್ತಾರೆ. ಅಷ್ಟೇ ಅಲ್ಲ, ಸಿಇಟಿ ಕ್ಲಾಸಸ್ ಕೂಡ ಇದೇ ಕಾಲೇಜಿನಲ್ಲಿ ನಡೆಯುವ ಕಾರಣ ಭಯವಿಲ್ಲದೆ ಪರೀಕ್ಷೆ ಬರೆಯಲು ಸುಲಭವಾಗುವಂತೆ ಮಕ್ಕಳಿಗೆ ಪಾಠ ಮಾಡ್ತಾರೆ.
ಕಾಲೇಜಿನಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ, ಬಸ್ ಫೆಸಿಲಿಟಿ ಕೂಡ ಇದೆ. ದೂರದ ಊರಿನಿಂದ ಬಂದು ಸೇರುವ ಮಕ್ಕಳು ಈ ಸೌಲಭ್ಯವನ್ನ ಸದುಪಯೋಗಪಡಿಸಿಕೊಳ್ಳಬಹುದು. ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದದ್ದು ಏನಂದ್ರೆ, ವಿಶೇಷ ಚೇತನರು, ಸಿಂಗಲ್ ಪೇರೆಂಟ್ ಸ್ಟೂಡೆಂಟ್ಸ್, ಗ್ರಾಮೀಣ ಪ್ರತಿಭೆಗಳು, ಎಸ್ಸಿ ಎಸ್ಟಿ ಸಮುದಾಯದ ಮಕ್ಕಳಿಗೆ ಕಾಲೇಜು ಶುಲ್ಕದಲ್ಲಿ 25% ಡಿಸ್ಕೌಂಟ್ ಅನ್ನ ನೀಡಲಾಗ್ತಾ ಇದೆ. ಆದ್ರೆ ಒಂದು ಕಂಡೀಷನ್ ಇದೆ, ಒಂದೇ ಬಾರಿಗೆ ಫೀಸನ್ನ ಪಾವತಿ ಮಾಡಿದ್ರೆ ಮಾತ್ರ ಈ ಡಿಸ್ಕೌಂಟ್ ಫೆಸಿಲಿಟಿ ಸಿಗಲಿದೆ. ಮಹೇಶ್ PU College 2025-26ನೇ ಸಾಲಿನ ಅಡ್ಮಿಷನ್ ಓಪನ್ ಆಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ ಅನ್ನ ಸಂಪರ್ಕಿಸಿ. ನೋಡಿದ್ರಲ್ಲ, ಮಹೇಶ್ PU ಕಾಲೇಜಲ್ಲಿ ಎಷ್ಟು ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದಾರೆ ಅನ್ನೋದನ್ನ. ಕಾಲೇಜು ಚೆನ್ನಾಗಿದೆ, ಇಲ್ಲಿನ ಫ್ಯಾಕಲ್ಟೀಸ್ ಚೆನ್ನಾಗಿದೆ. ಸೊ ಮಕ್ಕಳಿಗೆ ಇನ್ನೇನು ಬೇಕು ಹೇಳಿ? ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಮುಂದೆ ಒಳ್ಳೆಯ ಪ್ರಜೆಗಳಾಗ್ತಾರೆ, ಒಂದೊಳ್ಳೆ ಉದ್ಯೋಗ ತಗೊಳ್ತಾರೆ, ಅವರ ಭವಿಷ್ಯವನ್ನು ಅವರೇ ರೂಪಿಸ್ಕೊಳ್ಳುವಂಥ ಶಕ್ತಿಯನ್ನು ಮಹೇಶ್ PU College ನೀಡ್ತಾ ಇದೆ. ಸೊ ನಿಮ್ಮ ಮಕ್ಳಿಗೂ ಒಳ್ಳೆ ಭವಿಷ್ಯ ಬೇಕು ಅಂತಂದರೆ ಮಹೇಶ್ PU ಕಾಲೇಜನ್ನ ಆಯ್ಕೆ ಮಾಡ್ಕೊಳ್ಳಿ.